ದುಷ್ಟರಿಗೆ ಒಳ್ಳೆಯದನ್ನು ಯಾವತ್ತೂ ಮಾಡಬಾರದು. ಚೇಳನ್ನು ನೀವು ಎಷ್ಟೇ ಪ್ರೀತಿಸಿದರೂ ಅದು ಕಚ್ಚೇ ಕಚ್ಚುತ್ತೆ. ಯಾರಿಗೂ ತುಂಬ ಲಭ್ಯವಾಗಬೇಡಿ, ಯಾಕೆಂದರೆ ಜನ ನಿಮ್ಮನ್ನು ಕೆಲಸಕ್ಕೆ ಬಾರದವರು ಅಂದುಕೊಳ್ಳುತ್ತಾರೆ. ಬೇರೆಯವರಿಂದ ಸಾಲ ಮತ್ತು ಉಪಕಾರ ಪಡೆದುಕೊಳ್ಳುವ ಅಭ್ಯಾಸವಿರುತ್ತೋ ಅವರು ಯಾವಾಗಲೂ ಒತ್ತಡದಲ್ಲಿರುತ್ತಾರೆ. ಅವಸರದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ, ಯಾಕೆಂದರೆ ಅವಸರದಲ್ಲಿ ತೆಗೆದುಕೊಂಡ ಯಾವುದೇ ನಿರ್ಧಾರವೂ ತಪ್ಪಾಗಿರುತ್ತೆ. ಯಾರಿಗೆ ಏನು ಬೇಕೋ ಅದನ್ನೇ ಮಾತನಾಡಲಿ, ಅವರಿಗೆ ನಾವಲ್ಲ, ಸಮಯವೇ ಉತ್ತರಿಸುತ್ತೆ. ನೋವು ಕೊಟ್ಟವರು ಬೇರೆ ಯಾರೋ ಅಪರಿಚಿತರು ಆಗಿದ್ದರೆ ಬೇಜಾರು ಆಗುತ್ತಿರಲಿಲ್ಲ. ನಮ್ಮ ಬೆನ್ನ ಹಿಂದೆ ಚುಚ್ಚಿದವರು ನಮ್ಮವರೇ ಆಗಿದ್ದಾರೆ. ಸಮಯದೊಂದಿಗೆ ಎಲ್ಲವೂ ಬದಲಾಗುತ್ತೆ. ಗೆಳೆತನ, ಪ್ರೀತಿ ಮತ್ತು ಪರಿಸ್ಥಿತಿ ಕೂಡ. ನಮ್ಮ ಸ್ವಂತ ಕಾಲ ಮೇಲೆ ನಾವೇ ನಡೆಯಬೇಕಾದರೆ ಬೇರೆಯವರ ಮೇಲೆ ಯಾಕೆ ವಿಶ್ವಾಸವಿಡಬೇಕು? ತಪ್ಪನ್ನು ವಿರೋಧ ಮತ್ತು ಸತ್ಯದ ಸಮರ್ಥನೆ ಮಾಡುವವರು ಒಂಟಿಯಾಗಿರುತ್ತಾರೆ, ಆದರೆ ದುರ್ಬಲವಾಗಿರುವುದಿಲ್ಲ. ಸಮಯಕ್ಕೆ ಸಹಾಯ ಮಾಡುವವರು ಅಷ್ಟೇ ನಮ್ಮವರು. ಬರೀ ರಕ್ತ ಸಂಬಂಧ ಇದ್ದ ಮಾತ್ರಕ್ಕೆ ನಮ್ಮವರು ಆಗಲು ಎಂದಿಗೂ ಸಾಧ್ಯವಿಲ್ಲ. ಮನುಷ್ಯ ಮನಸ್ಸು ಮಾಡಿದರೆ ತನ್ನ ಭಾಗ್ಯವನ್ನೇ ಬದಲಾಯಿಸಿ ಬಿಡಬಹುದು, ಆದರೆ ಅವನ ಹತ್ತಿರ ಆತ್ಮಸ್ಥೈರ್ಯ ಇರಬೇಕಾಗುತ್ತದೆ. ಜೀವನದಲ್ಲಿ ಶಾಂತಿ ಇರಬೇಕಾ? ಹಾಗಾದರೆ ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಿ. ಕೆಟ್ಟ ಪರಿಸ್ಥಿತಿಯಲ್ಲಿ ಯಾವಾಗಲೂ ನಿಮ್ಮ ಜೊತೆಯಾಗಿ ನಿಲ್ಲುವವರೇ ನಿಜವಾದ ಜೀವನ ಸಂಗಾತಿ. ಮೂರ್ಖರಿಂದ ಯಾವತ್ತೂ ಸಿಹಿಯಾದ ಮಾತುಗಳ ನಿರೀಕ್ಷೆ ಇಟ್ಟುಕೊಳ್ಳಬೇಡಿ, ಯಾಕೆಂದರೆ ಕಾಗೆ ಧ್ವನಿ ಯಾವತ್ತೂ ಕೋಗಿಲೆ ಹಾಗೆ ಆಗಲು ಸಾಧ್ಯವಿಲ್ಲ. ನಿಮ್ಮ ದೃಢ ನಿಶ್ಚಯವಾಗಿದ್ದರೆ ಜಗತ್ತಿನ ಯಾವ ಶಕ್ತಿಯೂ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ಈ ಆಸೆಗಳೇ ಮನುಷ್ಯನನ್ನು ಜೀವಂತವಾಗಿರಿಸುತ್ತವೆ, ಇಲ್ಲವೆಂದರೆ ಜೀವನವೇ ನಿರಾಸೆಯಾಗಿ ಬಿಡುತ್ತಿತ್ತು. ಹಾಗೆ ನೋಡಿದರೆ ಎಲ್ಲರೂ ಒಬ್ಬರಿಗೊಬ್ಬರು ಜಗಳವಾಡುತ್ತಾರೆ, ಆದರೆ ಎಲ್ಲಿ ತಮ್ಮ ಹಕ್ಕಿಗಾಗಿ ಹೋರಾಡಬೇಕು ಅಲ್ಲಿ ಸೋತು ಬಿಡುತ್ತಾರೆ. ಕೆಲವನ್ನು ಅರ್ಧದಲ್ಲಿ ನಿಲ್ಲಿಸುವ ಅಭ್ಯಾಸವೇ ನಿಮ್ಮನ್ನು ಹಿಂದೆ ತಳ್ಳಿಬಿಡುತ್ತೆ. ಯಾವುದೇ ಕೆಲಸವಿರಲಿ, ಸಣ್ಣದು ದೊಡ್ಡದು ಅಂತ ಇರುವುದಿಲ್ಲ, ಅದನ್ನು ಭಕ್ತಿಯಿಂದ ಮಾಡಬೇಕು ಎನ್ನುವ ಛಲವಿರಬೇಕು. ನಿಮ್ಮ ತಪ್ಪನ್ನು ಒಪ್ಪಿಕೊಳ್ಳುವುದನ್ನು ಕಲಿಯಿರಿ. ಯಾವಾಗಲೂ ಮುಂದಿನವರದೇ ತಪ್ಪಾಗಿರುವುದಿಲ್ಲ.
ನಿಮ್ಮ ಆರೋಗ್ಯವೇ ಸಂತೋಷಕ್ಕೆ ಮುಖ್ಯ ಆಧಾರವಾಗಿದೆ. ಗುರಿ ಯಾವಾಗಲೂ ನೇರವಾಗಿ ಮತ್ತು ಕ್ರಮೇಣವಾಗಿ ನಡೆದಾಗಲೇ ದೊರೆಯುತ್ತದೆ. ಜೀವನದಲ್ಲಿ ಖುಷಿಯಾಗಿರಬೇಕೆಂದರೆ ಇಚ್ಛೆಗಳನ್ನು ತ್ಯಾಗ ಮಾಡಿ, ಯಾಕೆಂದರೆ ಇಚ್ಛೆಗಳು ನಮ್ಮ ದುಃಖಕ್ಕೆ ಕಾರಣಗಳಾಗಿವೆ. ನೀವು ಕಾಳಜಿ ಮಾಡುವುದನ್ನು ಬಿಟ್ಟು ಬಿಡಿ, ಆಗ ಜನ ನಿಮಗೆ ತೊಂದರೆ ಕೊಡುವುದನ್ನು ನಿಲ್ಲಿಸುತ್ತಾರೆ. ನಿಜವಾದ ಪ್ರೀತಿ ಯಾವಾಗಲೂ ಮೋಸಗಾರರ ಮೇಲೆ ಹುಟ್ಟುತ್ತೆ. ಅಗತ್ಯಕ್ಕಿಂತ ಹೆಚ್ಚು ಪ್ರೀತಿಯನ್ನು ಕೊಟ್ಟು ನೋಡಿ, ಅವರು ನಿಮ್ಮನ್ನು ಕೀಳಾಗಿಯೇ ಕಾಣುತ್ತಾರೆ. ಇದು ಎಲ್ಲರಿಗೂ ಅನುಭವ ಆಗೇ ಇರುತ್ತದೆ. ನಿಮ್ಮ ಜೀವನದಲ್ಲಿ ಕೆಲವು ವ್ಯಕ್ತಿಗಳು ಹೋಗಲು ಇಷ್ಟಪಟ್ಟರೆ ಹೋಗಲು ಬಿಡಿ, ಯಾಕೆಂದರೆ ಸಂಬಂಧದಲ್ಲಿ ಪ್ರೀತಿಯ ಸುಂದರ ವಹಿಸಬೇಕೇ ಹೊರತು ಭಿಕ್ಷೆ ಬೇಡುವುದಲ್ಲ. ಯಾರು ನಿಮಗೆ ಕಷ್ಟ ಕೊಟ್ಟಿದ್ದಾರೋ ಅವರು ಕಷ್ಟವನ್ನೇ ಅನುಭವಿಸುತ್ತಾರೆ. ತಾಳ್ಮೆಯಿಂದ ಇರಬೇಕು ಅಷ್ಟೇ. ಒಮ್ಮೆ ನಿಮಗೆ ಏನಾದರೂ ಒಬ್ಬರಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದೀರಾ ಎಂದೆನಿಸಿದರೆ ಮತ್ತೆ ಅವರನ್ನು ಡಿಸ್ಟರ್ಬ್ ಮಾಡಬೇಡಿ. ಒಂದು ಹಂತದಲ್ಲಿ ಒಡೆದು ಹೋದ ಮನುಷ್ಯ ಮತ್ತೆ ಅವನ ಪಾಲಿಗೆ ಬಂದ ಸಂತೋಷವನ್ನೇ ತಳ್ಳಿಬಿಡುತ್ತಾನೆ. ಸುಮ್ಮನೆ ಸಹಿಸಿಕೊಂಡಿದ್ದರೆ ನೀವು ಒಳ್ಳೆಯವರು. ಇಲ್ಲಿ ಏನಾದರೂ ನೀವು ಸ್ವಲ್ಪ ಮಾತನಾಡಿದರೆ ಸಾಕು, ನಿಮ್ಮಷ್ಟು ಕೆಟ್ಟವರು ಮತ್ತೊಬ್ಬರಿಲ್ಲ. ಮುಗ್ಧ ಮನಸ್ಸಿನವರು ಬೇಗ ಅತ್ತು ಬಿಡುತ್ತಾರೆ, ಬೇಗ ಮುನಿಸಿಕೊಳ್ಳುತ್ತಾರೆ ಮತ್ತು ಅಷ್ಟೇ ಬೇಗ ಸಮಾಧಾನ ಕೂಡ ಆಗುತ್ತಾರೆ. ಪ್ರತಿ ಸಂಬಂಧಗಳು ಅದರದೇ ಆದ ಸೀಮೆ ಇರುತ್ತೆ. ಆದರೆ ಎಲ್ಲಿ ಆತ್ಮಗೌರವದ ಮಾತುಗಳು ಬರುತ್ತೋ ಅಲ್ಲಿ ಸಂಬಂಧವನ್ನೇ ಮರೆತು ಬಿಡುವುದು ಒಳ್ಳೆಯದು. ಯಾವ ವ್ಯಕ್ತಿಯು ದುಃಖದಲ್ಲಿ ಸಂತೋಷವಾಗಿರುವುದನ್ನು ಕಲಿತಿರುತ್ತಾರೋ ಅವರು ಜೀವನ ಸಫಲವಾಗಿ ಬಿಡುತ್ತದೆ. ನೀವು ಪ್ರೇಮಿಸುತ್ತಿರುವ ವ್ಯಕ್ತಿಯು ಪ್ರೇಮ ಎಷ್ಟು ನಿಜ? ನಿಮಗೆ ಸಂಬಂಧದಲ್ಲಿ ಯಾರಾದರೂ ಮೋಸ ಮಾಡ್ತಾ ಇದ್ದಾರೆಯೇ? ಈ ಲಕ್ಷಣಗಳಿದ್ದರೆ ಎಚ್ಚರಿಕೆಯಿಂದ ಇರಿ. ಭವಿಷ್ಯದ ಬಗ್ಗೆ ಯೋಚನೆ ಇರುವುದಿಲ್ಲ. ಅವರು ನಿಮ್ಮ ಪ್ರೇಮಕ್ಕಿಂತ ದೇಹಕ್ಕೆ ಬೆಲೆ ಕೊಡುತ್ತಾರೆ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ, ನಿಮ್ಮ ಸಮಸ್ಯೆ ಕೇಳಿಸಿಕೊಳ್ಳಲ್ಲ. ಸಂಬಂಧದಲ್ಲಿ ಕಂಡೀಷನ್ ಹಾಕಿದರೆ ಅದು ನಿಜವಾದ ಪ್ರೀತಿ ಆಗಿರುವುದಿಲ್ಲ. ಈ ಜಗತ್ತಿನಲ್ಲಿ ತಂದೆ ತಾಯಿಗೆ ಮಾತ್ರ ಕಂಡೀಷನ್ ಹಾಕುವ ಅಧಿಕಾರ ಇರುತ್ತೆ. ನಿಮ್ಮನ್ನು ನಿಯಂತ್ರಣ ಮಾಡಲು ಯತ್ನಿಸುತ್ತಾರೆ. ಮದುವೆ ಬಗ್ಗೆ ಒತ್ತಾಯಿಸಿದರೆ ಅವರ ಬಾಯಿಂದ ಈ ಮಾತು ಬರುತ್ತೆ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ, ಆದರೆ ಮದುವೆಯಾಗಲ್ಲ. ಸ್ನೇಹಿತರೆ, ಇಂತಹ ಲಕ್ಷಣಗಳಿದ್ದರೆ ಅವರಿಂದ ದೂರವಿರುವುದೇ ಉತ್ತಮ. ಮನುಷ್ಯನ ಮೆದುಳು ಪೂರ್ಣವಾದ ನಂಬಿಕೆಯನ್ನು ಒಬ್ಬರಿಂದ ಕೇವಲ ಒಂದು ಬಾರಿ ಮಾತ್ರ ಸ್ವೀಕರಿಸುತ್ತದೆ. ಒಂದು ಬಾರಿ ಅದನ್ನು ಕಳೆದು ಹೋದರೆ ನಂತರ ಎಷ್ಟೇ ಪ್ರಯತ್ನಿಸಿದರೂ ಪೂರ್ಣ ನಂಬಿಕೆಗಳು ಗಳಿಸಲು ಸಾಧ್ಯವಿಲ್ಲ. Thank you for watching.